ನೀಟಾಗಿ ಡಬಲ್ ಕೋಟ್ ಮಾಡಿಬಿಡು.
Daivik ಎಲ್ಲ ಕರೆಕ್ಟಾಗಿ ನಡೀತಿದ್ದೆ ತಾನೇ?
ಎಲ್ಲ ಕರೆಕ್ಟಾಗಿ ಮಾಡಿಸ್ತಿದ್ದೀನಿ ಸರ್.
ಗೋಡೆ ಕರೆಕ್ಟಾಗಿ ಕಟ್ಬಿಟ್ಟು ಪೇಂಟ್ ಸರಿಯಾಗಿ ಮಾಡಿಲ್ಲ ಅಂದರೆ ಓನರ್ ಬಂದು ಹಿಡ್ಕೊತಾನೆ.
ಇಲ್ಲ ಸರ್, ಎಲ್ಲ ಕರೆಕ್ಟಾಗಿ ಬರ್ತಿದೆ.
ಓಕೆ ಓಕೆ, ಊಟಕ್ಕೆ ಟೈಮ್ ಆಯಿತು. ಇಲ್ಲಿ ಹತ್ರದಲ್ಲಿ ಯಾವುದೂ ಹೋಟ್ಲಿಲ್ಲ, ದೂರ ಹೋಗ್ಬೇಕು. ನಾನು ಹೋಗಿ ಬಂದ್ಬಿಡ್ತೀನಿ, ನೀನು ಇಲ್ಲಿ ನೋಡ್ಕೋತಾ ಇರು.
ಸರ್. ನನ್ನ ಫ್ರೆಂಡೇ ಒಬ್ರು ಇದ್ದಾರೆ, ನಿಮಗೆ ಪ್ರಭು ಶೆಟ್ಟಿ ಗೊತ್ತಾ?
ಹಾಂ
ಅವ್ರು ನನ್ನ ಫ್ರೆಂಡೇ ಸರ್, ಬನ್ನಿ ಹೋಗೋಣ.
ಹೌದಾ?
ಹೌದು, ಬನ್ನಿ
ನಡಿ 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 ಹಂಗಾದ್ರೆ.
ಹಾಂ, ಮನೇಲಿದ್ದೀನಿ, ಬನ್ನಿ.
ಸರ್. ಮನೆ ಗೇಟ್ ಹತ್ರ ಇದ್ದೀರಿ.
ಹಾಂ, ಬಂದ್ಬಿಟ್ರಾ? ಬನ್ನಿ ಬನ್ನಿ ಬನ್ನಿ.
ಏನು ಸರ್ ಆರಾಮಾ?
ಹಾಂ ಸರ್.
ಇವರೇ ನಮ್ಮ ಸರ್.
ಹೇ ಗೊತ್ತು, ಗಿರಿಜಾ ಅವರು.
ಹಾಯ್ ಸರ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ನೈಸ್.
ಬನ್ನಿ ಬನ್ನಿ ಸರ್.
ಹಾಂ ನಡೀರಿ ಸರ್, ನಡೀರಿ.
ಸರ್ ಬನ್ನಿ, ಕುತ್ಕೊಳ್ಳಿ. ಬನ್ನಿ Daivik sir. Just thirty minutes time ಕೊಡಿ, ಸೂಪರಾಗಿರೋ ಬಿರಿಯಾನಿ ಮಾಡ್ಕೊಬಂದು ಕೊಡ್ತೀನಿ.
ಹೌದಾ?
ಹ್ಞೂ okay sir.
Okay sir,
ತಗೊಳ್ಳಿ ಸರ್, ತಗೊಳ್ಳಿ.
Thank you.
thank you sir. ಹ್ಞೂ
ಹ್ಞೂ ಸೂಪರ್,
ಸೂಪರ್ ಆಗಿದೆಯಲ್ವಾ?
ಸೂಪರಾಗಿದೆ ಸರ್. ಹ್ಞೂ ಸಖತ್ತಾಗಿದೆ ಅಲ್ಲ?
ಓಕೆನಾ?
ಸಕ್ಕತ್ತಾಗಿದೆ ಸರ್.
ಹ್ಞೂ ಹ್ಞೂ ಸೂಪರಾಗಿತ್ತು.
ಹೆಂಗಿತ್ತು ಸರ್ ಬಿರಿಯಾನಿ?
ಇಷ್ಟು ದಿನ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿದ್ದೆ, ಇವಾಗ ಡೈರೆಕ್ಟ್ ನಿಮ್ಮ ಮನೆಗೆ ಬಂದು ತಿಂದಿದ್ದೀನಿ, ಸಖತ್ ಅನ್ನಿಸ್ತು.
ಹೌದು. ಹ್ಞೂ
ಫ್ರೆಂಡ್ಸ್, ನಿಮಗೂ ಈ ಮೂವತ್ತು ನಿಮಿಷದ ಬಿರಿಯಾನಿ ಮಾಡ್ಕೋಬೇಕು ಅಂತಂದರೆ ಪ್ರಭು ಶೆಟ್ಟಿ ಅವ್ರ ಅಕೌಂಟ್ಗೆ ಹೋಗಿ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜಾ ಮಾಡಿ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜಾ ಮಾಡಿ.